ನೋಡ್ರಿ, ಅಭ್ಯಾಸ 17.1. ಒಂದನೇದು, ಸೂಚಿಸಿರುವ ತುಣುಕುಗಳನ್ನ ಬಳಸಿ ಚಿತ್ರದಲ್ಲಿರುವ ಆಕೃತಿಗಳನ್ನ ಮಾಡು. ಒಂದನೇದು, ತ್ರಿಭುಜಗಳನ್ನ ಮಾತ್ರ ಬಳಸು, ಈ ಆಕೃತಿಯನ್ನ ಮಾಡು ಅಂತ ಹೇಳಾರ. ಅದಕ್ಕೆ ನಾನು ಇಲ್ಲಿ 1 ಮತ್ತು 6 ಆಕೃತಿಯ ಸಮಾನವಲ್ಲ, ಅವನ್ನೆರಡು ತಗೋತೀನಿ. 1 6 ಬಳಸ್ಕೊಂಡಾಗ ಯಾವ ಆಕೃತಿ ಬರುತ್ತೆ ನಮ್ಗ? ಈ ತರದ ಒಂದು ಆಕೃತಿ ಬಂತು ನೋಡ್ರಿ, ಹಿಂಗ್ ಬಂತು. ಇವನ್ನೆರಡೂ ಬಳಸ್ಕೊಂತೀನಿ. ನೆಕ್ಸ್ಟ್ ಈ ಏಳನೇ ಚಿತ್ರವನ್ನ ತಗೊಂತೀನಿ. ಏಳನೇ ತ್ರಿಭುಜ, ತ್ರಿಭುಜಗಳನ್ನು ಮಾತ್ರ ಬಳಸ್ತೀನಿ. ಒಂದು ತ್ರಿಭುಜ, ಎರಡು ತ್ರಿಭುಜ, ಮೂರು ತ್ರಿಭುಜಗಳನ್ನ ಬಳಸಿದಾಗ ಅವರು ಕೇಳಿದ ಆಕೃತಿ ಬಂದೈತಿ. ಎಲ್ಲ ನೋಡಿ. ನೆಕ್ಸ್ಟ್ ಇನ್ನೊಂದು ಹೇಳ್ಯಾರ, ಎರಡು ತ್ರಿಭುಜಗಳನ್ನ ಮಾತ್ರ ಬಳಸು. ಎರಡು ತ್ರಿಭುಜಗಳನ್ನ ಮಾತ್ರ ಬಳಸಿದಾಗ ಈ ಆಕೃತಿ ಬರುತ್ತೆ. ಇಲ್ಲಿ ನೋಡ್ರಿ, ಎರಡು ತ್ರಿಭುಜಗಳನ್ನ ಮಾತ್ರ ಬಳಸು ಅಂತ ಹೇಳ್ಯಾರ. ಹೌದಾ? ಎರಡು ತ್ರಿಭುಜಗಳನ್ನು ಮಾತ್ರ ಬಳಸಿದ್ರ ಈ ಆಕೃತಿ ಬರುತ್ತೆ. ವರ್ಗ ಇದು. ಎರಡು ತ್ರಿಭುಜಗಳನ್ನು ಬಳಸಿದಾಗ ವರ್ಗ ಬರುತ್ತೆ.